ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮನೆಯಲ್ಲೇ ಸುಲಭವಾಗಿ kulfi ಮಾಡೋದನ್ನು ತೋರಿಸ್ತಾ ಇದ್ದೀನಿ. Kulfi ಮಾಡೋದಕ್ಕೆ ನೋಡಿ ಬಾದಾಮಿ ನಾನು ತೊಗೊಂಡಿದ್ದೀನಿ. ಬಾದಾಮಿ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಸಿಪ್ಪೆ ತೆಗೆದಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಬಾದಾಮಿ, ಅರ್ಧ ಬಟ್ಲಷ್ಟು ಇದು ಉತ್ತತ್ತಿ. ಉತ್ತತ್ತಿ ಅಂದರೆ ಡೇಟ್ಸ್, ಬೀಜ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ಅರ್ಧ ಬಟ್ಲು. ಮತ್ತು ಅರ್ಧ ಬಟ್ಲು ಗೋಡಂಬಿ. ಇದಿಷ್ಟನ್ನು ಬಿಸಿ ಹಾಲು ಹಾಕಿ ನೆನೆಸಿಡಬೇಕು. ಒಂದು ಮೂರು ನಾಲ್ಕು ಗಂಟೆ ನೆನೆಸ್ಬೇಕು. ಹೀಗೆ ಅಷ್ಟು ಮುಳುಗೋ ಅಷ್ಟು ಹಾಲು ಹಾಕಿಟ್ಟು ನೆನೆಸ್ಬೇಕು. ಈಗ ನೋಡಿ, ಒಂದು ನಾಲ್ಕು ಗಂಟೆ ನಂತರ ಈ ರೀತಿ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಎರಡು ಸ್ಪೂನು ಅಥವಾ ಎರಡು ಮೂರು ಸ್ಪೂನು ಬೆಲ್ಲ ಮತ್ತು ಎರಡು ಏಲಕ್ಕಿ ಹಾಕಿದ್ದೀನಿ. ಇದಿಷ್ಟನ್ನು ನುಣ್ಣಗೆ ರುಬ್ಕೋಬೇಕು. ಈಗ ನೋಡಿ, ಈ ರೀತಿ ಆಗಿದೆ. ಒಂದೊಂದು ಬಾದಾಮಿ ಗೋಡಂಬಿ ಸ್ವಲ್ಪ ದಪ್ಪ ದಪ್ಪನೇ ಇದೆ, ಇರಲಿ ಪರವಾಗಿಲ್ಲ. ಈಗ ನೋಡಿ, ನಾನು ಮನೆಯಲ್ಲೇ ಇರೋವಂಥ ವಸ್ತುಗಳನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕ ಲೋಟ ಮತ್ತು ಸ್ಪೂನ್, ಚಿಕ್ಕ ಸ್ಪೂನ್ಗಳಿರ್ತಾವಲ್ಲ ಮನೇಲಿ, ಎಲ್ಲರ ಮನೇಲೂ ಇರುತ್ತೆ, ಅದರಲ್ಲೇ ಹಾಲನ್ನು ಹಾಕ್ತಾಯಿದ್ದೀನಿ ನಾನು. ರುಬ್ಕೊಂಡಿರೋಂಥ ಮಿಶ್ರಣ ಹಾಕ್ತಾಯಿದ್ದೀನಿ. ಇದಿಷ್ಟರಲ್ಲಿ ಒಂದು ಚಿಕ್ಕ ಚಿಕ್ಕ ಲೋಟದಲ್ಲಿ ಒಂದು ನಾಲ್ಕು ಐದು kulfi ಆಗತ್ತೆ. ಈಗ ಇದನ್ನು ಒಂದು ಐದರಿಂದ ಆರು ಗಂಟೆ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಡಬೇಕು. ನೋಡಿ, ಫ್ರೀಝಲ್ಲಿ ಒಂದು ಐದರಿಂದ ಆರು ಗಂಟೆ, ಒಂದು ಆರು ಗಂಟೆ ಆಯಿತು ಅಂತ ಹೇಳ್ತೀನಿ. ಆರು ಗಂಟೆ ಆದಮೇಲೆ ನೋಡಿ ಈ ರೀತಿ ಆಗಿದೆ. ಈಗ ಇದು ತಿನ್ನೋದಕ್ಕೆ ರೆಡಿ ಇದೆ. ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು.